ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಸಾಲಿನ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನೇಮಕಾತಿ ಪ್ರಕ್ರಿಯೆ ಆರಂಭಗೊಂಡು ತಾಲೂಕವಾರು ಲಭ್ಯವಿರುವ ವಿಷಯವಾರು ಹುದ್ದೆಗಳನ್ನು ಈಗಾಗಲೇ BEO ಕಚೇರಿಗಳಲ್ಲಿ ಡಿಸ್ಪ್ಲೇ ಮಾಡಲಾಗಿದೆ. ಈ ಕುರಿತು ಯಾವ ರೀತಿಯಾಗಿ ಡಿಸ್ಪ್ಲೇ ಮಾಡ್ತಾರೆ, ಹೇಗೆ ವಿಷಯಗಳನ್ನು ಮಂಜೂರು ಮಾಡಲಾಗಿದೆ ಅನ್ನುವಂತಹ ಒಂದಿಷ್ಟು ಲೈವ್ ವಿವರಗಳನ್ನು ಈ ವಿಡಿಯೋದ ಮೂಲಕ ಕೊಡ್ತಾ ಇದ್ದೀನಿ. ಆತ್ಮೀಯರೇ, ನಾನು ನಿಮಗೆ ತೋರಿಸೋದಕ್ಕೆ ಅಂತ ಧಾರವಾಡ ಶಹರ ವಲಯದ BEO ಕಚೇರಿನಲ್ಲಿ ಡಿಸ್ಪ್ಲೇ ಮಾಡಿದಂತಹ ಈ ಖಾಲಿ ಹುದ್ದೆಗಳ ಮಾಹಿತಿ ಬಗ್ಗೆ ವಿಡಿಯೋನ ಹಂಚ್ಕೊಳ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀರಿ. ಸೊ ಇಲ್ಲಿ ಮೊದಲು ಶಾಲೆಯ ಹೆಸರನ್ನು ಕೊಡ್ತಾರೆ, ನಂತರ ಯಾವ ಹುದ್ದೆ ಇದೆ, GPT ಇದೆಯೋ PST ಇದೆಯೋ ಅಂತ ಕೊಡ್ತಾರೆ. ಬಟ್ ಧಾರವಾಡದಲ್ಲಿ ಬಹುತೇಕ ಎಲ್ಲ ಹುದ್ದೆಗಳನ್ನು ಕೂಡ GPTನೇ ಕೊಡ್ತಾ ಇದ್ದಾರೆ. ಅಂದರೆ ಗ್ರಾಜ್ಯುಯೇಟ್ ಪ್ರೈಮರಿ ಟೀಚರ್ ಅಂತ ಹೇಳಿ, ಅಂದರೆ BA B.Ed ಅಥವಾ BSc B.Ed ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳಿಗಾಗಿ ಈ ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಯಾವುದೇ PST ಹುದ್ದೆಗಳಿಲ್ಲ. PST ಅಂದರೆ ಪ್ರೈಮರಿ ಸ್ಕೂಲ್ ಟೀಚರ್, ಅಂದರೆ D.Ed ಆಧಾರದ ಮೇಲೆ ನೇಮಕಾತಿ ಆಗುವಂಥದ್ದು. ಸೊ ಇಲ್ಲಿ ಎಲ್ಲ ಹುದ್ದೆಗಳು ಕೂಡ GPT ಇರುವಂಥದ್ದನ್ನೇ ಗಮನಿಸ್ತಾ ಇದ್ವಿ. ಸೊ ಶಾಲೆಯ ಹೆಸರು, ಮಂಜೂರಾಗಿರುವಂತಹ ಅತಿಥಿ ಶಿಕ್ಷಕರು, ನಂತರದಲ್ಲಿ ಯಾವ ವಿಷಯ ಅಂತ ಇದೆ. ಸೊ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 4 ಕಮಲಾಪುರ ಧಾರವಾಡ ಅಂತ ಇದೆ. ಸೊ ಇಲ್ಲಿ ವಿಷಯವನ್ನು ನೋಡ್ತಾ ಹೋಗೋದಾದ್ರೆ ಮ್ಯಾಥ್ಸ್ ಆರ್ ಸೈನ್ಸ್ ಅಂತ ಇದೆ. ಸೊ ಬಹುತೇಕ ಮ್ಯಾಥ್ಸ್ ಆರ್ ಸೈನ್ಸ್ ಇದೆ. ಸೊ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಮನ್ಕಟ್ಟಿನಲ್ಲಿ ಸೋಷಿಯಲ್ ಸೈನ್ಸ್ ಇದೆ, ಹಾಗೆ ಮ್ಯಾಥ್ಸು, ಇಂಗ್ಲೀಷು. ಸೊ ಇದೇ ಥರ ಎಷ್ಟು ಹುದ್ದೆಗಳಿದ್ದಾವೆ, ಯಾವ ಹುದ್ದೆ ಇದೆ ಮತ್ತು ಯಾವ ವಿಷಯದ ಹುದ್ದೆ ಇದೆ ಅನ್ನುವಂಥ ಸಂಪೂರ್ಣ ವಿವರಗಳನ್ನು ಪ್ರತಿ ತಾಲೂಕಿನ BEO ಕಚೇರಿ ಮುಂದೆ ಡಿಸ್ಪ್ಲೇ ಮಾಡಿರ್ತಾರೆ. ಸೊ ನೇರವಾಗಿ ನೀವು ಯಾವುದೋ ಒಂದು ಶಾಲೆ ನಿಮಗೆ ಸಮೀಪ ಇದೆ ಅಥವಾ ನೀವು ಆ ಶಾಲೆಗೆ ಅತಿಥಿ ಶಿಕ್ಷಕರು ಹೋಗೋದಕ್ಕೆ ಇಷ್ಟಪಡ್ತೀರಿ ಅಂತಂದರೆ ಆ ಶಾಲೆಗೆ ನೇರವಾಗಿ ವಿಸಿಟ್ ಮಾಡಿ ಸೊ ನಿಮ್ಮ ಅರ್ಜಿಯನ್ನು ಸಲ್ಲಿಸೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ಈಗಾಗಲೇ ನಾನು ಫಾರ್ಮ್ಯಾಟನ್ನು ಕೂಡ ನಿಮಗೆ ಕೊಟ್ಟಿದ್ದೀನಿ. ಹಾಗೆ ನೇರವಾಗಿ ಸ್ಕೂಲ್ಗೆ ಹೋಗಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಆಸಕ್ತಿ ಅಥವಾ ನಿಮ್ಮ ಇಚ್ಛೆಯನ್ನು ಅವರಿಗೆ ವ್ಯಕ್ತಪಡಿಸಿದ್ರಿ ಅಂದರೆ ಅವರು ನಿಮ್ಮನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಒಂದು ವೇಳೆ ಜಾಸ್ತಿ ಅಪ್ಲಿಕೇಶನ್ಗಳು ಬಂತು ಅಂದರೆ ಆವಾಗ ಮೆರಿಟ್ ಆಧಾರದ ಮೇಲೆ ನಿಮ್ಮನ್ನು ನೇಮಕಾತಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸೊ ನೀವು ಏನೇ ಆದರೂ ಕೂಡ ನೀವು ನೋಡಿದ ತಕ್ಷಣ ಯಾವ ಶಾಲೆ ಯಾವ ಹುದ್ದೆ ಇದೆ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡ ತಕ್ಷಣ ಇಮ್ಮಿಡಿಯೇಟ್ ಆಗಿ ನೀವು ಆ ಶಾಲೆಗೆ ಹೋಗಿ ಭೇಟಿ ಕೊಟ್ಟು ಅಪ್ಲಿಕೇಶನನ್ನು ಕೊಡಬೇಕಾಗತ್ತೆ. ಸೊ ನಂತರದಲ್ಲಿ ನಿಮ್ಮ ಅಪ್ಲಿಕೇಶನನ್ನು ಪರಿಶೀಲನೆ ಮಾಡಿ ಅವರು ನಿಮ್ಮನ್ನು ಅಪಾಯಿಂಟ್ ಮಾಡಿಕೊಳ್ತಾರೆ. ಸೊ ಇದು ಕೇವಲ ಅತಿಥಿ ಶಿಕ್ಷಕರ ನೇಮಕಾತಿಗೆ ಮಾತ್ರ. ಸೊ ಇಲ್ಲಿ ಯಾವುದೇ ಡೆಮೋ ಅಥವಾ TETಯನ್ನು ಕೇಳ್ತಾ ಇಲ್ಲ. ನೇರವಾಗಿ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸನ್ನು ಕೊಡಿ, ನೀವು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡೋದಕ್ಕೆ ಇಚ್ಛೆ ಪಡುವಂಥ ಶಾಲೆಗಳಿಗೆ ಭೇಟಿ ಕೊಡಿ. ಒಂದೇ ಕಡೆ ಹೋಗಬೇಕು ಅಂತೇನಿಲ್ಲ. ಸೊ ಸುಮಾರು 5-6 ಶಾಲೆಗಳಿಗೆ ಹೋಗ್ತೀರಿ ಅಂದರೆ ನೀವು ಅಲ್ಲೂ ಕೂಡ ಹೋಗೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಸೊ ಹೋಗಿ then ಅಪ್ಲಿಕೇಶನನ್ನು ಕೊಡಿ. ಇದೇ ಥರ ನೀವು ಕೂಡ ನಿಮ್ಮ ತಾಲೂಕಿನ BEO ಕಚೇರಿಗೆ ಹೋಗಿ ಈ ಥರದ ಲಿಸ್ಟನ್ನು ನೋಡಿಕೊಂಡು ಆ ವಿಷಯವಾರು ಲಭ್ಯವಿರುವ ಹುದ್ದೆಗಳು, ಇನ್ ಕೇಸ್ ನಿಮ್ದೇನಾದರೂ ಇಂಗ್ಲೀಷ್ ಆಗಿತ್ತು ಅಂದರೆ ಎಲ್ಲೆಲ್ಲಿ ಇಂಗ್ಲೀಷ್ ಇದೆ ನೋಡ್ಕೊಳ್ಳಿ. ಆ ಎಲ್ಲ ಕಡೆಗೆ ಹೋಗಿ ನೀವು ಕೂಡ ಭೇಟಿಯಾಗಿ ನಿಮ್ಮ ಇಂಟ್ರೆಸ್ಟನ್ನು ಅವರಿಗೆ ಹೇಳಿ, ಸೊ that ನಿಮ್ಮ ಅಪ್ಲಿಕೇಶನನ್ನು ಕೊಟ್ರಿ ಅಂತಂದರೆ ಅವರು ನಿಮ್ಮನ್ನು ಕನ್ಸಿಡರ್ ಮಾಡ್ತಾರೆ. ಸೊ ಇದೇ ಥರನಾಗಿ ಈಗ ಎಲ್ಲ ತಾಲೂಕುಗಳಲ್ಲೂ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಸೋಮವಾರ ಅಂದರೆ ನಾಳೆ ತಪ್ಪದೆ ನೀವೆಲ್ಲ ಹೋಗಿ ನಿಮ್ಮ ಒಂದು ಲಿಸ್ಟನ್ನು ನೋಡಿಕೊಂಡು ಆ ಒಂದು ಶಾಲೆಗಳಿಗೆ ಭೇಟಿ ಕೊಟ್ಟು ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಸೊ ಇದೇ ಥರನಾಗಿ ಬಿಟ್ಟಿರ್ತಾರೆ, ನೋಡ್ಕೊಳ್ಳಿ ಸರಿಯಾಗಿ. ಆ್ಯಂಡ್ then ನೀವು ಕಂಪ್ಲೀಟಾಗಿ ಅದಾದ ನೋಡಿಕೊಂಡ ನಂತರ ನೀವು ಮುಂದುವರಿಯೋದಕ್ಕೆ ನಿಮಗೆ ಅವಕಾಶ ಸಿಗುತ್ತೆ ಅನ್ನೋದನ್ನು ಹೇಳ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.